ದಾಂಡೇಲಿ ತಾಲೂಕಿನ ಬಡಕಾನಶಿರಡದಲ್ಲಿ ಚಿರತೆ ದಾಳಿ, ಓರ್ವನಿಗೆ ಗಾಯ. ರೈತನೋರ್ವ ಹೊಲಕ್ಕೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಏಕಾಏಕಿ ಚಿರತೆಯೊಂದು ದಾಳಿ ಮಾಡಿ ಗಾಯಗೊಳಿಸಿದ ಘಟನೆ ದಾಂಡೇಲಿ ತಾಲೂಕಿನ ಬಡಕಾನಶಿರಡ ಗ್ರಾಮದಲ್ಲಿ ಇಂದು ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ನಡೆದಿದೆ. ಬಡಕಾನಶಿರಡ ಗ್ರಾಮದ ಸಂತೋಷ್ ವಿಠೋಬ ಬಾಮಣವಾಡ್ಕರ್ ಎಂಬವರೇ ಗಾಯಗೊಂಡ ವ್ಯಕ್ತಿಯಾಗಿದ್ದಾರೆ. ಇವರು ಎಂದಿನಂತೆ ಇಂದು ಕೂಡ ಹೊಲಕ್ಕೆ ಹೋಗುತ್ತಿರುವಾಗ ಏಕಾಏಕಿ ಚಿರತೆಯೊಂದು ದಾಳಿ ಮಾಡಿದೆ. ಚಿರತೆಯ ದಾಳಿಗೊಳಗಾದ ಸಂದರ್ಭದಲ್ಲಿ ಅಲ್ಲೇ ಇದ್ದ ಅವರ ಸಾಕು ನಾಯಿಗಳು ಚಿರತೆಯನ್ನು ಅಟ್ಟಿಸಿ ಅವರನ್ನು ರಕ್ಷಿಸಿದೆ. ಸಂತೋಷ್ ವಿಠೋಬ ಬಾಮಣವಾಡ್ಕರ್ ಅವರನ್ನು ತಕ್ಷಣವೇ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತರಲಾಗಿದೆ. ಸ್ಥಳಕ್ಕೆ ಹಾಗೂ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಂಡೇಲಪ್ಪ ಕೃಷಿ ಪತ್ತಿನ ಸೇವಾ ಸಹಕಾರಿ ಸಂಘದ ವ್ಯವಸ್ಥಾಪಕರಾದ ಕೃಷ್ಣ ಪೂಜಾರಿ ಅವರು ಸೇರಿದಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿದ್ದಾರೆ.
ಏನಾಯ್ತು ಇವ್ರೆ?
ये असं असं तडे चालवलं, कुत्र्याची उडी मारताना माझ्यावर मला उडी.
ಎಲ್ಲಿ ಆಯಿತು?
ಹೊಲ ಕಡೆ.
ಎಷ್ಟೊತ್ತಿಗೆ?
10 ಗಂಟೆಗೆ.
ಎಷ್ಟಿತ್ತವು?
ಒಂದೈತಿ.
ಏನು ಚಿರತೆಯ?
ಚಿರತೆ, ಟಿಕೆ ಟಿಕೆ ಚಿರತೆ.
ಹೆಸರು?
ಸಂತೋಷ್ ಬೊಮ್ಮನೋಡ್ಕರ್.
ಎಲ್ಲಿ ಮನೆ ಅವ್ರದ್ದು?
ಅವ್ರದ್ದು ಬಡ ಕಂಚಲ ಮನೆ ಅವ್ರು.
ಏನಾಯಿತು?
ಅದು ಹೊಲ ಕಡೆ ಹೋಗ್ತಾ ಇದ್ರು ಅವರು.
ಎಲ್ಲಿ?
ಬಡ ಕಂಚಲದಿಂದ ತಮ್ಮ ಹೊಲಕ್ಕೆ ಹೋಗ್ತಾ ಇದ್ರು. ಹೊಲಕ್ಕೆ ಹೋಗುವಾಗ ಸಣ್ಣ ಸಣ್ಣ ಜಂಗಲ್ ಇದೆ ಅಲ್ಲಿ, ದಾಟ್ ಹೋಗಬೇಕು. ಆ ಸಂದರ್ಭದಲ್ಲಿ ಅವನಿಗೆ ಒಂದು ಅಟ್ಯಾಕ್ ಮಾಡ್ತದ್ರು, ಕಪ್ಪು ಚಿರತೆ, ಪಟ್ಟೆ ಪಟ್ಟೆ ಅದು. ಅದು ಇಲ್ಲಿ ಹಿಡಿದು ಬಿಡ್ತಂತ ಅದಕ್ಕೆ. ಅಷ್ಟ ಅಲ್ಲಿ ಬಿದ್ದುಬಿಟ್ಟ ನಾವು. ಅಷ್ಟರಲ್ಲಿ ನಾಯಿಗಳು ಬಂದು ಬಿಡಿಸಿದ ಅವನಿಗೆ. ಪುನಃ ಬಂದು.
ನಾಯಿ ಯಾರ್ದು? ಅವ್ರದ್ದೇ?
ಅವ್ರದೇ ನಾಯಿ. ಇಲ್ಲೇ ಖತಮ್ ಆಗೋದೇ ಅವ ಮನುಷ್ಯ.
ಹಾಂ, ಅವ್ರದ್ದು ಎಷ್ಟು ಜನ ಮಕ್ಕಳು ಅವರಿಗೆ?
ಅವರಿಗೆ ಮೂರು ಜನ ಮಕ್ಕಳು ಅವರಿಗೆ.
ಅವ್ರದ್ದು ಮನೆ ಬಡಕಾನ?
ಮನೆ ಬಡ ಕಂಚಲದವರು, ರೈತಾಪಿ ಅವರು, ಬೇರೆ ಉದ್ಯೋಗ ಇಲ್ಲ ಅವರಿಗೆ.
ಈಗ ಎಲ್ಲೆಲ್ಲಿ ಏಟಾಗಿದೆ ಅವರಿಗೆ?
ಕೈಗೆ ಒಂದು ಚಪ್ರಿ ಇದೆ. ಎರಡು ಕೈಗೆ. ಅವ್ನು ಇಲ್ಲಿ ಚಪ್ರಿ ಬಿಟ್ಟದ್ದು ಎರಡು ಕಡೆ.
ಈಗ ಡಾಕ್ಟರ್ ಏನು ಹೇಳ್ತಾರೆ?
ಡಾಕ್ಟರ್ ಎಕ್ಸ್ರೇ ತೆಗೆಯೋಣ ಅಂತ ಹೇಳ್ತಾ ಇದ್ದಾರೆ, ಒಳಗೆ ನೋಡುವ ಅಂತೇಳಿ.
ಮೇಜರ್ ಏನು?
ಮೇಜರ್ ಸ್ವಲ್ಪ ಆಗಿದೆ ಅದು. ಸ್ವಲ್ಪ ಒಳಗೆ ಅದನ್ನು ಕಾಣ್ತದ, ಎಕ್ಸ್ರೇ ಮಾಡಿದ್ರೆ ಗೊತ್ತಾಗೋದು ಇದೆ ಅಂತ ಹೇಳಿ.
ಡಿಪಾರ್ಟ್ಮೆಂಟ್ಗೆ ಮಾಹಿತಿ?
ಡಿಪಾರ್ಟ್ಮೆಂಟ್ ಬಂದಿದ್ದಾರೆ, ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿದ್ದಾರೆ. ಅವ್ರು ತಂತ ತಾವೇನು ಡಿಪಾರ್ಟ್ಮೆಂಟ್ ಏನು ಮಾಡಬೇಕು ಸಹಾಯ ಮಾಡ್ತಾ ಅಂತ ಹೇಳ್ತಾ ಇದ್ದಾರೆ ಅವರು.